ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಒಂದು ಐದು ವರ್ಷದ ಬಾಲಕ ತನ್ನ ಕಠಿಣ ತಪಸ್ಸಿನಿಂದ ಶ್ರೀಮನ್ನಾರಾಯಣನನ್ನೇ ಒಲಿಸಿಕೊಂಡ ತಾರೆಯಾಗಿ ಶಾಶ್ವತವಾಗಿ ಆಕಾಶದಲ್ಲಿ ತಾರೆಯಾದಂಥ ಒಬ್ಬ ಬಾಲಕನ ಬಗ್ಗೆ ಕತೆ ಹೇಳ್ತೀನಿ. ಬರ್ರಿ, ಯಾರು ಇವನು, ಯಾರು ತಾರೆಯಾದ್ರಂತ ಹೇಳ್ತೀನಿ. ಮೊದಲು ಯುಗ ಸ್ಟಾರ್ಟ್ ಆದಾಗ, ಅಂದರೆ ಯುಗ ಆರಂಭವಾದಾಗ ಮನು ಅಂತ ಒಬ್ಬ ರಾಜ ಇರ್ತಾನೆ. ಅವ್ರ ಮಗ ಉತ್ಥಾನಪಾದ. ಉತ್ಥಾನಪಾದನಿಗೆ ಇಬ್ಬರು ಹೆಂಡ್ತಿಯರು ಇರ್ತಾರೆ, ಸುನೀತಿ ಮತ್ತು ಸುರುಚಿ ಎಂಬ ಇಬ್ಬರು ಹೆಂಡ್ತಿಯರು ಇರ್ತಾರೆ. ಇಬ್ಬರಿಗೂ ಒಬ್ಬೊಬ್ಬ ಗಂಡು ಮಕ್ಳು ಇರ್ತಾರೆ. ಅವನು ಒಬ್ಬನು ಉತ್ತಮ ಅಂತ, ಇನ್ನೊಬ್ಬ ಅವನು ಧ್ರುವ ಅಂತ. ಇಬ್ಬರು ಮಕ್ಕಳು. ಸುನೀತಿ ಮಗ ಧ್ರುವ, ಅವನು ಹಿರೇ ಹೆಂಡತಿ ಆಕಿ, ಮತ್ತು ಸುರುಚಿ ಎರಡನೇ ಹೆಂಡತಿ, ಆಕಿ ಮಗ ಉತ್ತಮ ಅಂತ. ಆದ್ರೆ ರಾಜ ಸುರುಚಿ ಅಂದ್ರೆ ಸಣ್ಣ ಹೆಂಡತಿಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಇರ್ತಾನೆ. ಹಾಗಾಗಿ ಆಕಿನ ಅರಸಿ ಮಾಡ್ಕೊಂಡಿರ್ತಾನೆ, ಆಕಿ ಮಗನ್ನ ಮ ಯುವರಾಜನನ್ನು ಮಾಡ್ಕೊಂಡಿರ್ತಾನೆ. ಆಮೇಲೆ ಸುನೀತಿನ ಮತ್ತು ಧ್ರುವನ ತನ್ನ ಒಂದು ಅರಮನೆಯಿಂದ ದೂರ ಇಟ್ಟಿರ್ತಾನೆ ದೂರ ಇಟ್ಟಿರ್ತಾನೆ ಅವ್ರನ್ನೊಂದು ಮನೆ ಮಾಡಿ ತನ್ನ ರಾಜ್ಯದ ಸಮೀಪ ಇಟ್ಕೊಂಡಿರಂಗಿಲ್ಲ. ಒಂದು ಸಾರಿ ಅರಮನೆಯೊಳಗೆ ತಾನು ಮಗ ಉತ್ತಮನ ಜೊತೆ ಉತ್ತಮನನ್ನು ತೊಡೆ ಮೇಲೆ ಕರ್ಕೊಂಡು ಕುಂತಿರ್ತಾನೆ. ಕೂತ್ಕೊಂಡಾಗ ಅಚಾನಕ್ಕಾಗಿ ಅಲ್ಲಿ ಧ್ರುವ ಬರ್ತಾನೆ. ಧ್ರುವ ಬಂದು ಅಪ್ಪನನ್ನು ತನ್ನ ತಮ್ಮನ ಕರ್ಕೊಂಡು ಕುಂತಿರೋದು ನೋಡಿ ತಾನು ಕುಂದಿರ್ತೀನಿ ತೊಡೆ ಮೇಲೆ ಅಂತಾನೆ. ಆವಾಗ ಸುರುಚಿ, ನೀನು ಮಹಾರಾಜನ ತೊಡೆ ಮೇಲೆ ಕುಂದಿರ್ಬೇಕಂದ್ರೆ ಅದೃಷ್ಟ ಮಾಡಿರಬೇಕು, ನಿನಗೆ ಆ ಅದೃಷ್ಟ ಯೋಗ ಎರಡೂ ಇಲ್ಲ, ಹೋಗು ಅಂತ ಧ್ರುವನ ದೂಡ್ಬಿಡ್ತಾಳೆ. ದೂಡಿದ ತಕ್ಷಣ ಧ್ರುವ ಹತ್ಕೊಂತ ಅಮ್ಮನ ಕಡೆ ಬರ್ತಾನೆ. ಅಮ್ಮನ ಕಡೆ ಬಂದು ರಾಜ್ಯದೊಳಗೆ ಎಲ್ಲ ಹೇಳ್ತಾನೆ, ಅಪ್ಪನ ತೊಡೆ ಮೇಲೆ ಕೂತ್ಕೊಳ್ಳೋಕೆ ಹೋದ್ರೆ ಚಿಕ್ಕಮ್ಮ ನನ್ನ ಈ ಥರ ಎಲ್ಲ ದೂಡಿದ್ಲು ಅಂತ ಹೇಳ್ತಾನೆ. ಆವಾಗ ತಾಯಿ, ನೋಡು, ನಾವೆಲ್ಲ ಅಂದ್ಕೊಂಡಂಗೆ ನಮ್ಮ ಇಚ್ಛೆಯನ್ನು ಈಡೇರ್ಬೇಕಂತಂದ್ರೆ ಆ ಭಗವಂತನ ಒಂದು ಅನುಗ್ರಹ ಆತಂದ್ರೆ ಸಾಕು, ನಾವು ಏನೇ ಅಂದ್ಕೊಂಡ್ರು ಆ ಪರಮಾತ್ಮನ ನಮ್ಮ ಆಸೆ ಈಡೇರಿಸ್ತಾನ ಅಂತ ತಾಯಿ ಹೇಳ್ತಾಳೆ. ಹೇಳಿದ ತಕ್ಷಣ ಆಯಿತು, ಎಲ್ಲಿ ಎಲ್ಲಿ ಸಿಗ್ತಾರ, ನಾ ಆಸೆ ಈಡೇರಿಸ್ಕೋಬೇಕಂದ್ರೆ ಏನು ಮಾಡಬೇಕು ಅಂದ್ರೆ, ನೀನು ಕಠಿಣ ತಪಸ್ಸು ಮಾಡಿ ಶ್ರೀಮನ್ನಾರಾಯಣನ ಒಲಿಸ್ಕೊಂಡ್ರೆ ನಿನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಈಡೇರಿಸ್ತಾನೆ ಭಗವಂತ ಅಂತ ಹೇಳ್ತಾಳೆ ತಾಯಿ. ಹಾಗೆ ತಾಯಿ ಮಾತು ಕೇಳಿಕೊಂಡು ಶ್ರೀಮನ್ನಾರಾಯಣನ ಅರ್ಸ್ಕೊಂತ ಕಾಡಿಗೆ ಬರ್ತಾನೆ. ಕಾಡಿನೊಳಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲ್ಲ. ಅವಾಗಲ್ಲಿ ನಾರದ ಮುನಿಗಳು ಭೇಟಿ ಆಗ್ತಾರೆ. ಭೇಟಿಯಾಗಿ ಹೇಳ್ತಾರೆ, ಮಗು, ಯಮುನಾ ನದಿ ತಟದಾಗ ಮಧುವನ ಅಂತ ಒಂದು ಸ್ಥಳ ಐತಿ, ಆ ಸ್ಥಳದಾಗ ನೀ ಕುಂತು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಜಪ ಮಾಡ್ತಾ ಇರು, ನಿನಗೆ ನಾರಾಯಣ ಪ್ರತ್ಯಕ್ಷ ಆಗಿ ನಿನಗೇನೇ ನಿನ್ನ ಆಸೆ ಇಚ್ಛೆ ಇದ್ರೂ ಈಡೇರಿಸ್ತಾರ ಅಂತ ನಾರದ ಮುನಿಗಳು ಹೇಳ್ತಾರೆ. ಆ ಪ್ರಕಾರವಾಗಿ ಐದು ವರ್ಷದ ಬಾಲಕ ಕಠಿಣ ತಪಸ್ಸಿಗೆ ಕೂಡ್ತಾನೆ ಕೂಡ್ತಾನೆ. ಕುಂತು ಸ್ವಲ್ಪ ದಿನ ಹಣ್ಣು ಹಣ್ಣು ಸಿಗ್ತಾವಲ್ಲ ಕಾಡ್ನ್ಯಾಗ, ಹಣ್ಣೆಲ್ಲ ಹಂಪ್ಲ ತಿಂತಾನೆ. ಸ್ವಲ್ಪ ದಿವಸ ನೀರು ಕುಡಿತಾನೆ. ಸ್ವಲ್ಪ ದಿವಸ ಗಿಡದ ತಪ್ಪಲಗಳನ್ನು ತಿಂದು ಬದುಕ್ತಾನೆ, ಜಪ ಮಾಡ್ತಾನೆ. ಸ್ವಲ್ಪ ದಿವಸ ಏನೂ ತಿನ್ನೋದೇ ಇಲ್ಲ. ಆವಾಗ ದೇವಾನುದೇವತೆಗಳೆಲ್ಲ ಹೋಗಿ, ಇಷ್ಟು ಸಣ್ಣ ವಯಸ್ಸಿನ ಮಗು ನಿಮ್ಮ ಕಠಿಣ ತಪಸ್ಸು ಮಾಡಕ್ಕುಂತೈತಿ, ಹೋಗಿ ಅವನಿಗೆ ಪ್ರತ್ಯಕ್ಷ ಆಗಿ ವರ ಕೊಡ್ರಿ ಅಂತ ತಾಯಿ ಮಹಾಲಕ್ಷ್ಮಿ ಕೇಳ್ತಾಳೆ. ಆವಾಗ ಶ್ರೀ ಶ್ರೀಮನ್ನಾರಾಯಣ ಸಾಕ್ಷಾತ್ ಧ್ರುವನಿಗೆ ಪ್ರತ್ಯಕ್ಷ ಆಗಿ ಕೇಳ್ತಾರೆ, ನಿನಗೇನು ಇಚ್ಛೆ ಐತಿ ಅಂತ. ಆವಾಗ ಹೇಳ್ತಾರೆ, ನನಗೇನೂ ಇಚ್ಛೆ ಇಲ್ಲ. ಯಾಕಂದರೆ ಈಗ ನೋಡ್ರಿ, ಭಗವಂತ ಸಾಕ್ಷಾತ್ ಭಗವಂತನ ಅವ್ರ ಮುಂದೆ ಬಂದಾಗ ಬಾಯೊಳಗೆ ಮಾತಾ ಬರಲ್ಲ, ಏನು ಕೇಳಬೇಕಂತನ ಗೊತ್ತಿರಲ್ಲ. ಆವಾಗ ನಾನು ಏನು ಇಚ್ಛೆ ಇಲ್ಲಪ್ಪ ಪರಮಾತ್ಮ, ನೀನು ನನಗೆ ಪ್ರತ್ಯಕ್ಷ ಆದಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳ್ತಾನೆ ಧ್ರುವ. ಶ್ರೀಮನ್ನಾರಾಯಣ ಹೇಳ್ತಾರೆ, ಹೋಗು, ನಿನ್ನ ಆಯುಷ್ಯ ಇರುವರೆಗೂ ನೀನು ರಾಜನಾಗಿ ನಿನ್ನ ರಾಜ್ಯದೊಳಗೆ ರಾಜ್ಯಭಾರ ಮಾಡು, ಆಮೇಲೆ ನನ್ನ ವೈಕುಂಠ ಲೋಕಕ್ಕೆ ಬಂದ ಮೇಲೆ ನಿನಗೊಂದು ಶಾಶ್ವತವಾದಂಥ ಸ್ಥಾನ ಕೊಡ್ತೀನಿ ಅಂತ ಶ್ರೀಮನ್ನಾರಾಯಣ ಅವನಿಗೆ ವರದಾನ ಕೊಡ್ತಾರೆ. ವಾಪಸ್ ಹೋದಾಗ ಅವ್ರ ತಂದೆಗೂ ಮಗಂದು ಕಾಡಿಗೆ ಹೋಗಿದ್ದು ಭಾಳ ಪಶ್ಚಾತ್ತಾಪ ಆಗುತ್ತೆ. ಅವಾಗ ಬಂದ ತಕ್ಷಣನ ಧ್ರುವನ ರಾಜನಾಗಿ ಮಾಡ್ತಾರೆ ಅವರು. ರಾಜನಾಗಿ ಮಾಡಿ ಅವರು ವಾನಪ್ರಸ್ಥಕ್ಕೆ ಹೋಗ್ತಾರೆ. ರಾಜ ನೂರಾರು ವರ್ಷ ಬದುಕಿ ಬಾಳಿ ರಾಜನಾಗಿ ಮೆರೆದ ಧ್ರುವ ವೈಕುಂಠ ಲೋಕಕ್ಕೆ ತಲುಪ್ತಾನ. ಆವಾಗ ಶ್ರೀಮನ್ನಾರಾಯಣ ಅವನಿಗೆ ಶಾಶ್ವತವಾದಂಥ ಉತ್ತರ ದಿಕ್ಕಿನಲ್ಲಿರೋ ಧ್ರುವ ಆಗುವಂಥ ವರದಾನ ಕೊಡ್ತಾರೆ. ಆವಾಗ ಅವನು ಒಂದು ಧ್ರುವ ನಕ್ಷತ್ರವಾಗಿ ಹೊಳಿತಾನೆ ಯಾವಾಗ್ಲೂ. ಅಷ್ಟು ಅದ್ಭುತವಾದಂಥ ಒಂದು ಸ್ಥಾನವನ್ನು ಧ್ರುವ ಪಡ್ಕೊತಾನ. ಕೇಳಿದ್ರಲ್ಲ ಸ್ನೇಹಿತರೆ, ಐದು ವರ್ಷದ ಬಾಲಕನು ಭಗವಂತ ಯಾವ ಥರ ಒಲಿಸ್ಕೊಂಡ ಅಂತ. ಯಾವತ್ತೂ ನಮ್ಮಲ್ಲಿ ಒಂದು ಅಹಂಕಾರ ಇಲ್ಲದ ಭಗವಂತನ ಪ್ರಾರ್ಥನೆ ಮಾಡಿದ್ರೆ ನಮಗೆ ಪ್ರತ್ಯಕ್ಷ ಆಗಲ್ಲ, ಆದರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪರಮಾತ್ಮ ಯಾವತ್ತೂ ಈಡೇರಿಸೇ ಈಡೇರಿಸ್ತಾನಂತ ನನ್ನ ನಂಬಿಕೆ. ಆ ಭಗವಂತನನ್ನು ಸದಾ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಪ್ರಾರ್ಥಿಸಿ ಆ ಭಗವಂತನ ಪ್ರೀತಿಗೆ ಪಾತ್ರರಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಜೈ Shri Krishna. Thanks for watching.